ನಮಸ್ಕಾರ ವೀಕ್ಷಕರೇ, ಕೃಷ್ಣ ರಾಜೇಂದ್ರ ರಸ್ತೆ ಥಿಯೋಸಾಫಿಕಲ್ ಸೊಸೈಟಿ ಬೆಂಗಳೂರು ಸಿಟಿ ಲಾಡ್ಜ್ ನಲ್ಲಿ ಆಯೋಜಿಸಿದ ಶುಭಂ ಕರೋತಿ ಮೈತ್ರೇಯಿ ಗುರುಕುಲ ರಾಮೋಹಳ್ಳಿ ಗೀತಾ ಜಯಂತಿ ಪ್ರಯುಕ್ತ ಗುರುಕುಲದ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ, ಗೀತಾ ಪಾರಾಯಣ, ಭರತನಾಟ್ಯ, ಜಯ ಭಗವದ್ಗೀತೆ ಗಾಯನ, ಸಂದೇಶ, ಗೀತಸಾರ, ಅಂತ್ಯಾಕ್ಷರಿ ಮತ್ತು ಯಕ್ಷಗಾನ, ಗೀತೆಯ ಭಾಷಣ, ವೇದ ಮಂತ್ರ, ಗಾಂಧಾರಿ ವಿದ್ಯೆಯನ್ನು ಪ್ರದರ್ಶಿಸಿದರು. ಇದೇ ಸಂದರ್ಭದಲ್ಲಿ ವಿಶೇಷ ಅತಿಥಿಗಳಾದ ಎಂ. ಎ. ಶ್ರೀನಿವಾಸಯ್ಯರವರು ಕಾಲ್ನಡಿಗೆಯಲ್ಲಿ ಭಾರತ ಯಾತ್ರೆಯ ಅಲೌಕಿಕ ಅನುಭವ ಹಂಚಿಕೊಂಡರು ಹಾಗೂ ಬೆಂಗಳೂರು ಸಿಟಿ ಲಾಡ್ಜ್ನ ಹಾಗೂ ಥಿಯೋಸಫಿ ಸೇವಾ ವಿಭಾಗದಿಂದ ಗುರುಕುಲದ ವಿದ್ಯಾರ್ಥಿನಿಯರಿಗೆ ಪುಸ್ತಕ ಹಾಗೂ ಕೊಡುಗೆಯನ್ನ ವಿತರಿಸಿದರು. ಗುರುಕುಲದ ವಿದ್ಯಾರ್ಥಿನಿಯರಿಗೆ ಪುಸ್ತಕ ಹಾಗೂ ಕೊಡುಗೆಯನ್ನ ವಿತರಿಸಿದರು.
ಇದ್ದಾರೆ ಕಾಲೇಜಿನಲ್ಲಿ ಮತ್ತು ಅಮೃತೂರಿನ ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಒಂದು ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. 1996ರಿಂದ 2011ರವರೆಗೆ ಪಾದಯಾತ್ರೆ 18,000 ಕಿಲೋಮೀಟರ್ ನಡೆದಿದ್ದಾರೆ. 8 ಬಾರಿ ತಿರುಪತಿಗೆ, 6 ಬಾರಿ ಧರ್ಮಸ್ಥಳಕ್ಕೆ, 4 ಬಾರಿ ಮಂತ್ರಾಲಯಕ್ಕೆ, 3 ಬಾರಿ ಕಾಶಿ ವಾರಣಾಸಿಗೆ, 1 ಬಾರಿ ಗೋಕರ್ಣ ಮತ್ತು 1 ಬಾರಿ ಪಂಡರಾಪುರ. ಇದೇ ವರ್ಷ 2023 ಈ 79ನೇ ವಯಸ್ಸಿನಲ್ಲಿ ಕಾಶಿ ಯಾತ್ರೆನ 42 ದಿನಗಳಲ್ಲಿ 2100 ಕಿಲೋಮೀಟರ್ ನಡೆದು ಕಾಶಿ ವಿಶ್ವನಾಥನ ದರ್ಶನ ಪಡ್ಕೊಂಡಿದ್ದಾರೆ.
ಪ್ರಯತ್ನ ಪಡ್ತೇನೆ. ಏನು ಭಗವದ್ಗೀತೆ ಅಂತಕ್ಕಂಥದ್ದು ಧರ್ಮಾಧರ್ಮಗಳ ಬಗ್ಗೆ ಹೇಳ್ತದೆ, ಮತ್ತು ಪಾಪ ಪುಣ್ಯದ ಬಗ್ಗೆ ಹೇಳುತ್ತೆ, ಮತ್ತು ಶಾಶ್ವತ ಯಾವುದು ಅಶಾಶ್ವತ ಯಾವುದು ಅನ್ನೋದನ್ನು ಹೇಳುತ್ತೆ, ಮತ್ತು ಆತ್ಮಜ್ಞಾನದ ಬಗ್ಗೆ ಹೇಳುತ್ತೆ, ಮತ್ತು ಯಾರು ಪಂಡಿತರು ಯಾರು ಸ್ಥಿತಪ್ರಜ್ಞರು ಅಂತಕ್ಕಂಥದ್ದನ್ನು ತಿಳಿಸುತ್ತೆ, ಮತ್ತು ಕರ್ಮಫಲ ಅಂತಕ್ಕಂಥದ್ದು ಬಯಸದೇ ಇದ್ದಾಗ ಸಿಗ್ತಕ್ಕಂಥ ಆನಂದ ಏನು ಅಂತಕ್ಕಂಥ ತಿಳಿಸುತ್ತೆ, ಮತ್ತು ಸರ್ವ ಮಾನವರಿಗೆ ಸರ್ವ ಜನಾಂಗಕ್ಕೆ ಆನಂದ ಸಿಗಬೇಕಾದ್ರೆ ಅವ್ರು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸುತ್ತೆ. ಮತ್ತು ಇನ್ನೇನು ಅಂತಂದರೆ ಪರಮಾತ್ಮನಿಗೆ ಪ್ರಿಯರಾಗಿರ್ತಕ್ಕಂಥವ್ರು ಯಾರು ಮತ್ತು ಪರಮಾತ್ಮನನ್ನು ಪಡೆಯತಕ್ಕಂಥ ಬಗೆ ಹೇಗೆ ಅಂತಕ್ಕಂಥದ್ರ ಬಗ್ಗೆ ಈ ಭಗವದ್ಗೀತೆಯನ್ನು ತಿಳಿಸುತ್ತೆ. ಇಷ್ಟೊಂದು ಹೇಳ್ತಾ ಇರ್ತಕ್ಕಂಥ ಭಗವದ್ಗೀತೆಯನ್ನು ನಾವಾದರೂ ಓದಿ ಅರ್ಥ ಮಾಡಿಕೊಂಡು ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳ್ತಾ, ಒಂದು ಗಂಧದ ತುಂಡು ಒಂದು ಬಟ್ಟೆಯಲ್ಲಿ ಸುತ್ತಿದರೆ ಆ ಗಂಧದ ತುಂಡು ಆ ಬಟ್ಟೆಗೆ ತನ್ನ ಸುಗಂಧವನ್ನು ಕೊಡುತ್ತದೆ. ಒಂದು ನಿರ್ಜೀವ ವಸ್ತು ಇನ್ನೊಂದು ನಿರ್ಜೀವ ವಸ್ತುವಿಗೆ ಸುಗಂಧ ಅಂತಕ್ಕಂಥದ್ದು ಕೊಡೋದೇ ಆದ ಪಕ್ಷದಲ್ಲಿ ಮನುಷ್ಯರಿಗೂ ಈ ಮನುಷ್ಯ ಅಂತಕ್ಕಂಥವನು ಅದು ಶರೀರ, ಆ ನಿರ್ಜೀವವಾದಂಥ ಶರೀರಕ್ಕೆ ಈ ಆತ್ಮ ಅಂತಕ್ಕಂಥದ್ದು ಜೀವಾತ್ಮ ಅಂತಕ್ಕಂಥದ್ದು ಪ್ರವೇಶ ಆಗಿಟ್ಟು ಆ ಜೀವ ಅಂತಕ್ಕಂಥದ್ದು ಸ್ವಲ್ಪ ಆ ಜೀವ ಅಂತಕ್ಕಂಥದ್ದು ಕೊಟ್ಟಾಗ ಅವನು ವ್ಯಕ್ತಿ ಆಗ್ತಾನೆ. ಅನಂತರ ಆ ಆತ್ಮ ಅಂತಕ್ಕಂಥದ್ದು ತನ್ನ ಸತ್ವವನ್ನು ಅದಕ್ಕೆ ಕೊಟ್ಟಾಗ ವ್ಯಕ್ತಿಯ ಜೊತೆಯಲ್ಲಿ ಸತ್ವ ಅಂತಕ್ಕಂಥದ್ದು ಸೇರಿ ಸೇರಿ ವ್ಯಕ್ತಿತ್ವ ಅಂತಕ್ಕಂಥದ್ದು ಆಗುತ್ತದೆ. ಆ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನ ಬೆಳೆಸಿಕೊಂಡಾಗ ಖಂಡಿತವಾಗಿಯೂ ಜನಮಾನಸದಲ್ಲಿ ಮಾಣಿಕ್ಯವಾಗಿ ಮೆರೆಯುತ್ತಾರೆ. ಆದ್ದರಿಂದ ಅಂತಹ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನ ನಾವು ಬಳಸ್ಕೊಳ್ಬೇಕಾದ್ರೆ ಈ ಪರಮಾತ್ಮ ಈ ಭಗವದ್ಗೀತೆ ಅಂತಕ್ಕಂಥದ್ದನ್ನ ಚೆನ್ನಾಗಿ ಓದ್ತಕ್ಕಂಥದ್ದನ್ನ ಅಭ್ಯಾಸ ಮಾಡಿಕೊಳ್ಬೇಕು.
ಈಗ ಪ್ರಸ್ತುತ ನಾನು ಈ ಭಗವದ್ಗೀತೆಯ ಆಧಾರದ ಮೇಲೆ ಭಗವದ್ಗೀತೆಯ ಶ್ಲೋಕಗಳನ್ನೆಲ್ಲ ಓದಿದಾಗ ಅದರ ಆಧಾರದ ಮೇಲೆ ನನ್ನ ಪಾದಯಾತ್ರೆಯಲ್ಲಿ ಎಂತಹ ಅನುಭವಗಳು ಅಂತಕ್ಕಂಥದ್ದಾಗಿದೆ, ಎಂತಹ ಅಲೌಕಿಕ ಅನುಭವಗಳು ಅನ್ನೋದಾಗುತ್ತೆ ಅನ್ನತಕ್ಕಂಥದ್ದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಆದ್ದರಿಂದ ಈಗ ನೋಡೋಣ, ಇದು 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 ಎಷ್ಟು ಮಟ್ಟಿಗೆ ನನ್ನ ದೃಷ್ಟಿನಲ್ಲಿ ನನಗೆ ಅನುಕೂಲ ಮಾಡಿದೆ ಅಂತ ಅಂತಂದರು. ಇಲ್ಲಿ ಬೆಂಗಳೂರಿನಿಂದ ವಾರಣಾಸಿ ಬಂದೆ. ವಾರಣಾಸಿ ಬಂದಮೇಲೆ ಯಾಕೆಂದರೆ ನೇಪಾಳಕ್ಕೆ ಹೋಗಬೇಕಾಯಿತು. ವಾರಣಾಸಿ ಬಂದು ಅಲ್ಲಿ ಇದು ಅತ್ಯಂತ ಸಂತೋಷವಾಗಿ ಆ ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಆಚೆ ಬಂದೆ. ಆಚೆ ಬಂದ ತಕ್ಷಣವೇ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂದರೆ DYSP ಅವರು ನೋಡ್ಬಿಟ್ಟು, ನೀವು ಎಲ್ಲಿಂದ ಬಂದಿದ್ರೆ ಏನು ಎತ್ತ ಅಂತ ಬಿಟ್ಟು ಕೇಳ್ತಾ. ನಾನು ಬೆಂಗಳೂರಿನಿಂದ ಪಾದಯಾತ್ರೆ ಬಂದಿದ್ದೇನೆ, ಈಗ ಕಾಶಿ ವಿಶ್ವನಾಥನ ದರ್ಶನ ಆಯಿತು, ನೇಪಾಳಕ್ಕೆ ಹೊರಡ್ತಾ ಇದ್ದೇನೆ ಅಂತ ಹೇಳಿದಾಗ, ಸ್ವಾಮಿ ಇವತ್ತು ನನಗೂ ಅವರು ಪರಿಚಯ ಇಲ್ಲ, ಇವತ್ತು ನಮ್ಮನೆಯಲ್ಲೇ ಇರ್ಬೋದಲ್ಲ, ನಮ್ಮನೆಯಲ್ಲೇ ಊಟ ಮಾಡಿಕೊಂಡು ಅಲ್ಲಿ ಹರಟಿದ್ದು ಅನಂತರ ಹೋಗ್ಬೋದಲ್ಲ ಅಂತಂದ್ರು. ಆಗ್ಬೋದು ಅಂತಂತಂದೆ. ನಮಗೆ ಆಮೇಲೆ ಹೇಳ್ದ, 10 ಗಂಟೆಗೆ, ರಾತ್ರಿ 10 ಗಂಟೆ ತನಕ ನನಗೆ ಡ್ಯೂಟಿ ಇದೆ, ಡ್ಯೂಟಿ ಮುಗಿಸ್ಕೊಂಡು ಇಬ್ಬರು ಹೋಗೋಣ ಅಂತಂದ. ಈಗ 6 ಗಂಟೆ 10 ಗಂಟೆ, ಇಲ್ಲ ಇಲ್ಲ ನಾನು ಎಲ್ಲೋ ಒಂದು ಕಡೆ ಇರ್ತೀನಿ ಪರವಾಗಿಲ್ಲ, ನಾನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ನಾನು ಮುಂದೆ ಹೋದೆ. ಮುಂದೆ ಹೋದರೆ ಅಲ್ಲಿ ಅರ್ಚಕ ಇದ್ದಾನೆ, ಒಂದು ದೇವಸ್ಥಾನ ಅರ್ಚಕ ಅಲ್ಲೇ ಕುಳಿತಿದ್ದಾನೆ. ಅಪ್ಪ, ನಾನು ಬೆಂಗಳೂರಿನಿಂದ ಪಾದಯಾತ್ರೆ ಅಂತಕ್ಕಂಥ ಬಂದಿದ್ದೇನೆ, ಈ ದಿನ ಈ ಜಗಲಿ ಮೇಲೆ ಮಲಗಿ ಹೋಗ್ಬೋದಾ? ವಿನಯಪೂರ್ವಕವಾಗಿ ನಮ್ರತೆಯಿಂದ ಕೇಳಿದೆ. ಕೇಳಿದಾಗ, ನಾಯಿ ಚಲಜಾ ಇದಕ್ಕೆ ಚಲಜಾ ಅಂತ, ಕಹಾ ಚಲೆಂಗೆ, ಎಲ್ಲಿಗೆ ಹೋಗ್ಬೇಕು ನಾನು? ಅಲ್ಲಪ್ಪ, ನಾನು ಈ ದೇವರ ದರ್ಶನಕ್ಕೋಸ್ಕರ ಬಂದಿದ್ದೇನೆ, ನೀನು ಚಲಜಾ ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಅಂದೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗು, ಆ ದೇವಸ್ಥಾನದಲ್ಲಿ ಊಟನೂ ಹಾಕ್ತಾರೆ, ಮಲಗೋದಕ್ಕೂ ಸ್ಥಳ ಇದೆ ಅಂತಂತಾರೆ. ಓಹೋ, ಬಹಳ ಸಂತೋಷನಪ್ಪ, ಹಾಗೆ ಹೋಗ್ತೀನಿ ಅಂತಂತ ನಾನು ಹೋಗ್ತಾ ಇದ್ದೀನಿ. ಹೋಗ್ತಾ ಇದ್ದಾಗ ಒಂದು ಅರ್ಧ ದಾರಿಗೆ ಹೋಗ್ಬಿಟ್ಟು 1 ಕಿಲೋಮೀಟರ್ ಆಗುತ್ತೆ ಅಂತ ಅರ್ಧ ಕಿಲೋಮೀಟರ್ ಅಂತ ಹೇಳು. ಅರ್ಧ ಕಿಲೋಮೀಟರ್ ಹೋಗುವಷ್ಟೊತ್ತಿಗೆ ನಾನು ಕೇಳಿದೆ, ಏನಪ್ಪ ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಅಂತಕ್ಕಂಥದ್ದು ಇರುತ್ತೆ, ಆ ದೇವಸ್ಥಾನದಲ್ಲಿ ಊಟನೂ ಹಾಕ್ತಾರಂತೆ, ಮತ್ತೆ ಮಲಗೋದಕ್ಕೂ ಸ್ಥಳ ಕೊಡ್ತಾರಂತೆ, ಅದು ಯಾವುದು ಅಂತ ಕೇಳಿದೆ. ತಕ್ಷಣ ಆ ದಾರಿಗೆ ಹೋಗ ಹೇಳ್ದ, ಏನ್ರಿ ಆ ಹೆಣಗಳಿಗೆ ಆಗ್ತಕ್ಕಂಥ ಪಿಂಡ ತಿನ್ನೋದಕ್ಕೆ ಹೋಗ್ತಾ ಇದ್ದೀರಿ ನೀವು? ಆ ಹೆಣಕ್ಕೆ ಆಗ್ತಕ್ಕಂಥ ಪಿಂಡ ಅಲ್ಲ, ಆ ಸ್ಮಶಾನದಲ್ಲಿ ಮಲಗೋದಕ್ಕೆ ಹೋಗ್ತಾ ಇದ್ದೀರಾ ಅಂತ. ತಕ್ಷಣ ತಕ್ಷಣ ಆ ಎಷ್ಟೊಂದು ಅಧರ್ಮ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ, ಧರ್ಮ ಅಂತಕ್ಕಂಥದ್ದು ಗ್ಲಾನಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಅಧರ್ಮ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ನೋಡ್ಬಿಟ್ಟು ಆ ಪೂಜಾರಿ ಅಂತಕ್ಕಂಥದ್ದು ಹೇಳಿದ್ದು ಸುಳ್ಳು, ಅಲ್ಲಿ ಕೊಡಲಿಲ್ಲ, ನನಗೆ ಎಲ್ಲಿ ಹೋಗಬೇಕೋ ಅಂಥ ಸ್ಥಳಕ್ಕೂ ಕಳಿಸಲಿಲ್ಲ, ಎಲ್ಲ ಅಧರ್ಮ ಅಂತಕ್ಕಂಥದ್ದು ಜಾಸ್ತಿ ಆಗಿದೆ ಅಂತ ಅಂದ್ಕೊಂಡು ಆತ ದೇವರ ರೂಪದಲ್ಲಿ, ಆ ದಾರಿ ಹೋಕನ ರೂಪದಲ್ಲಿ, ದೇವರು ದಾರಿ ಹೋಕನ ರೂಪದಲ್ಲಿ ಬಂದು ಕಾಣಿಸ್ಕೊಂಡು ನನ್ನನ್ನು ಅಲ್ಲಿ ಹೋಗದಂತೆ ವಾಪಸ್ ಆಗುವಂತೆ ಬಂದ. ನಾನು ವಾಪಸ್ ಬಂದೆ. ಬಂದ ತಕ್ಷಣ ಇನ್ನೊಂದು ಅಲ್ಲೇ ಗುಡ್ಡದಲ್ಲಿ ಒಂದು ದೇವಸ್ಥಾನ ಇತ್ತು. ದೇವಸ್ಥಾನ ಅಲ್ಲಿ ಅರ್ಚಕ ಅಲ್ಲೇ ಇದ್ದ. ಏನಪ್ಪ ಈ ರಾತ್ರಿಯಲ್ಲಿ ಮಲಗ್ಬೋದಾ ಅಂತ ಕೇಳಿದೆ. ಆಗ ಅವನು ಹೇಳ್ದ, ಮಲಗ್ಬೋದು, ಆದರೆ ನಿಮ್ಮ ಚೀಲ ಮಾತ್ರ ನನಗೆ ಕೊಟ್ಟು ಬೆಳಗ್ಗೆ ತಗೊಳ್ಳಿ, ಯಾಕೆಂದರೆ ಕಳ್ಳಕಾಕರ ಕಾಟ ಜಾಸ್ತಿ ಅಂತೇಳಿ. ಕಳ್ಳಕಾಕರಿದ್ದು ಚಿಂತೆ ಇಲ್ಲ, ಚೀಲ ಮಾತ್ರ ನಾನು ಕೊಡೋದಿಲ್ಲ. ಚೀಲ ಇಟ್ಟು ಕೊಡದೇ ಇದ್ದರೆ ನಿಮ್ಮನ್ನು ಇಲ್ಲಿ ಮಲಗೋದಕ್ಕೆ ಅವಕಾಶ ಕೊಡ, ನಿಮಗೆ ಮಲಗೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ. ನೀನು ಮಲಗೋಕ್ಕೆ ಅವಕಾಶ ಕೊಡ್ತಿದ್ದು ಚಿಂತೆ ಇಲ್ಲ, ನನ್ನ ಚೀಲ ಮಾತ್ರ ನಾನು ಕೊಡೋದಿಲ್ಲಪ್ಪ, ಯಾಕೆಂದರೆ ಚೀಲದಲ್ಲಿ ಒಂದಷ್ಟು ದುಡ್ಡು ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಮನಸ್ಸಲ್ಲಿ ಆಯಿತು, ಇಲ್ಲಿ ಊಟ ಮಾಡೋದಕ್ಕೆ ನನ್ನ ಸ್ಥಳ ಇದೆಯಾ ಅಂತಂದ್ರೆ, ಅಲ್ಲೊಂದು ಚಿಕ್ಕ ಹೋಟೆಲ್ ಇದೆ ಅಂತ. ಆ ಚಿಕ್ಕ ಹೋಟೆಲ್ಗೆ ಹೋದೆ. ಚಿಕ್ಕ ಹೋಟೆಲ್ಗೆ ಹೋದಾಗ ಅಲ್ಲಿ ಸ್ವಾಮಿ 10 ನಿಮಿಷ ವೆಯ್ಟ್ ಮಾಡಿ, ನಾನು ನಿಮಗೆ ಊಟ ಹಾಕ್ತೀವಿ.
दादाबाई गोपबन्धुः टिळको गान्धिरावृताः रमणो मालवीयश्च श्रीसुब्रह्मण्यभारती।
ಸ್ವಲ್ಪ ಕಷ್ಟವಾಗಿರೋದು ಕೊಡಿ.
क्षमाण्डले भूप भूपालवृन्दे सदा सेवितं यस्य पादारविन्दं मनश्चेन लग्नं गुरोरङ्घ्रिपद्मे ततः किं ततः किं ततः किं ततः किम्।
I
नन्दितमेदिनि विश्वविनोदिनि नन्दनुते गिरिवरविन्द्यशिरोधिनि वासिनि विष्णुविलासिनि जिष्णुनुते भगवति हेशिनि कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। ऐरावतो भ्रमातङ्गैरावणा भ्रमुवल्लभाः राजिनी वज्रमस्ती च कलशं विदुरङ्गवी।
ಮೊದಲು ಬೇರೆ ಹೇಳಿದ್ರು ಅಂತ ಈಗ ಹೇಳ್ದೆ.
ಬೇರೆ ಸರಿ ಮಾಡಿ ಹೇಳಿದೆ.
ಹಾ, ಹೌದು, ಚೆನ್ನಾಗಿ ಗ್ರಹಿಸಿ ಹೇಳಿದ್ರು.
ಧಾರಿಯಾಗಿರತಕ್ಕಂತಹ ಅರ್ಜುನನಾಗಿದ್ದೇವೆ. ಆ ಶ್ರೀಕೃಷ್ಣ ನಮಗೆ ಬೋಧಿಸ್ತಾ ಇದ್ದಾನೆ. ಆ ಶ್ರೀಕೃಷ್ಣನನ್ನು ನಾವು ವಿದ್ಯೆ ಅಂತ ತಗೊಂಡ್ರೆ ನಾವು ಅರ್ಜುನರಾಗಿದ್ದೇವೆ. ನಮ್ಗೆ ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಏನು ಕೂಡ ಗೊತ್ತಾಗ್ತಾ ಇಲ್ಲ. ಹಾಗಿರುವಾಗ ಅವನು ಪರಾಪರವಾಗಿರತಕ್ಕಂತಹ ವಿದ್ಯೆಯನ್ನು ನಮಗೆ ಬೋಧಿಸ್ತಾ ಇದ್ದಾನೆ. ನಿಜವಾಗಿಯೂ ಶಕ್ತಿ ಇರುವಂತದ್ದು ಭಾರತೀಯ ವಿದ್ಯೆಗಳಲ್ಲಿ. ಅಂತಹ ಭಾರತೀಯ ವಿದ್ಯೆಯಲ್ಲಿ ಸಿಗ್ತಾ ಇದೆ ಈಗಿನ ಕಾಲದಲ್ಲಿ? ಎಲ್ಲ ಹಿರಿಯರಿದ್ರೆ ನಿಮಗೆ ಗೊತ್ತಿದೆ ಅಲ್ವಾ? ಇಂತಹ ವಿದ್ಯೆ ನಾವು ಕಳ್ಕೊಳ್ತಾ ಇದ್ದೇವೆ. ಇಂತಹ ವಿದ್ಯೆಗೆ ನಾವು ಪುನಃ ಬರಬೇಕು ಅಂತಂದ್ರೆ ನಮ್ಮ ಸನಾತನ ಸಂಸ್ಕೃತಿಯನ್ನು ಬಳಸಬೇಕು, ಬೆಳೆಸಬೇಕು.
ಭಾರತಸ್ಯ ಪ್ರತಿಷ್ಠೇತ್ವೇ ಸಂಸ್ಕೃತಂ ಸಂಸ್ಕೃತಿ ತಥಾ ಅಂತ ಹೇಳಿದ್ದಾರೆ. ನಮ್ಮ ದೇಶದಲ್ಲಿ ಸಂಸ್ಕೃತ ಮತ್ತೆ ಸಂಸ್ಕೃತಿ ಇದೆರಡನ್ನ ಬೆಳೆಸ್ಕೊಂಡ್ರಿ ಅಂತ ಆದ್ರೆ ನಮ್ಮ ಭಾರತಿ ಹಾಗೂ ನಮ್ಮ ಭಾರತ ಮಾತೆ ತಲೆ ಎತ್ತಿ ನಿಲ್ತಾಳೆ. ಅಂತಹ ಒಂದು ವಿಶಿಷ್ಟ ಪ್ರಕ್ರಮ ಆಗ್ತಾ ಇರುವಂತದ್ದು ನಮ್ಮ ಗುರುಕುಲ ಪದ್ಧತಿಯಲ್ಲಿ. ಅಂತಹ ಒಂದು ಗುರುಕುಲ ಇರುವಂತದ್ದು ನಮ್ಮದೇ ಬೆಂಗಳೂರಿನಲ್ಲಿ. ನಮ್ಗೆ ಎಷ್ಟೋ ಜನ ಗೊತ್ತೇ ಇಲ್ಲ ಗುರುಕುಲ ಪದ್ಧತಿ ಎಲ್ಲ ಆಗ್ತಾ ಇದೆ ಅಂತ ಹೇಳಿ. ಇಲ್ಲೇ ಭಗಿನಿ ಕೇಳ್ತಾ ಇದ್ರು, ಎಲ್ಲಿದೆ ಇಂತಹ ಗುರುಕುಲ ಅಂತ ಹೇಳಿ. ನಮ್ಮದೇ ಬೆಂಗಳೂರಿನಲ್ಲಿ ರಾಮೋಹಳ್ಳಿಯ ಸಮೀಪದಲ್ಲಿ ಒಂದು ಗುರುಕುಲ ನೆಲೆಯಾಗಿದೆ. ನಮ್ಮ ಮಕ್ಕಳು ಕೂಡ ಅದನ್ನ ಪರಿಚಯ ಮಾಡಿಕೊಟ್ರು. ಅಂತಹ ವಿದ್ಯಾ ಗುರುಕುಲಕ್ಕೆ ನಿಮ್ಮನ್ನೆಲ್ಲರನ್ನೂ ಕೂಡ, ಸಮಾಜದ ಎಲ್ಲರನ್ನೂ ಕೂಡ ನಾವು ಸರ್ವದಾ ಸ್ವಾಗತಿಸ್ತೇವೆ. ನೀವೆಲ್ಲರೂ ಕೂಡ ನಮ್ಮ ಗುರುಕುಲಕ್ಕೆ ಬರಬೇಕು. ಹಾಗೆಯೇ ನಾವು ಅಂತಿಮವಾಗಿ ಒಂದು ವಿಶಿಷ್ಟವಾದಂತಹ ವಿದ್ಯೆ, ಗುರುಕುಲದ ವಿದ್ಯೆಯನ್ನು ನಿಮಗೆ ಪ್ರದರ್ಶನ ಮಾಡಿಸಲಿಕ್ಕೆ ಬಯಸ್ತಾ ಇದ್ದೇವೆ. ವಿಶಿಷ್ಟವಾಗಿರತಕ್ಕಂತಹ ಗಾಂಧಾರಿ ವಿದ್ಯೆ. ನೀವು ಭಾಗವತದಲ್ಲಿ ಅಥವಾ ಪುರಾಣದಲ್ಲಿ ಅಥವಾ ಮಹಾಭಾರತದಲ್ಲಿ ಕೇಳಿರ್ತೀರಾ, ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಎದುರಿಗೆ ಇರತಕ್ಕಂತಹ ವಸ್ತುವನ್ನ ಗುರುತಿಸುವಂತಹ ಒಂದು ಪ್ರಕ್ರಿಯೆಯನ್ನ ನಾವು ಗಾಂಧಾರಿ ವಿದ್ಯೆ ಅಂತ ಕರಿತೀವಿ. ಅದು ಈಗಿನ ಕಾಲದಲ್ಲೂ ಕೂಡ ಸಾಧ್ಯವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಖಂಡಿತವಾಗಿಯೂ ಸಾಧ್ಯ. ಅಂತಹ ಒಂದು ವಿಶಿಷ್ಟವಾದಂತಹ ಪ್ರಕ್ರಮವನ್ನ, ಆ ಒಂದು ಕಲೆಯನ್ನ ನಮ್ಮ ಗುರುಕುಲದಲ್ಲಿ ನಾವು ಮಾಡ್ತಾ ಇದ್ದೇವೆ. ಆ ಮೂಲಕವಾಗಿ ಮಕ್ಕಳ ನಿಜವಾದಂತಹ ಒಂದು ಸಾಮರ್ಥ್ಯವನ್ನ ಈ ಒಂದು ಲೋಕಕ್ಕೆ, ಈ ಒಂದು ಸಮಾಜಕ್ಕೆ ತೋರಿಸುವಂತಹ ಒಂದು ಕಾರ್ಯವನ್ನ ನಾವು ಮಾಡ್ತಾ ಇದ್ದೇವೆ. ಆ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯವನ್ನ, ಆ ಒಂದು ಕಲೆಯನ್ನ ನಿಮ್ಮ ಮುಂದೆ ಈಗ ನಮ್ಮ ಮಕ್ಕಳು ಪ್ರದರ್ಶಿಸ್ತಾರೆ. ಭವ್ಯಶ್ರೀ,
Yellow.
Priyanka
Pink.
ಸರಿಯಾಗಿ ಹೇಳಿದಾಳೆ. ಶ್ರೀವಿದ್ಯಾ,
Orange.
Priyanka, ನಿನ್ನ ಕೈಯಲ್ಲಿ ಎರಡು ಚೆಂಡುಗಳನ್ನು ಕೊಡ್ತಾ ಇದ್ದೀನಿ ನಾನು. ಎರಡು ಒಂದೇ ಕಲರ್ ಇದೆ. ಯಾವ ಕಲರ್ ಇದೆ? ಒಂದೇ ಬಣ್ಣದಲ್ಲಿದೆ.
ಇದು ಪಿಂಕು, ಇದು ಗ್ರೀನ್.
ಓ ಭವ್ಯಶ್ರೀ, ನಿನ್ನ ಮುಂದೆ ಒಂದು ಚಿತ್ರ ಇದೆ ಅಮ್ಮ.
ಗಿಳಿ.
ಗಿಳಿ. ನೋಡೋಣ. ಶ್ರೀವಿದ್ಯಾ,
ತುಟಿ.
ಏನಮ್ಮ ಇದು?
ತುಟಿ.
ತುಟಿ.
ಮುಜ್ಞಾಯಮಾನ. ಹೌದು. ಇವಳು ಭವ್ಯಶ್ರೀ. ಅಕ್ಷರಗಳಿದ್ದಾವೆ ಎದುರುಗಡೆ.
Table.
Table ಆಯ್ತು, ಇನ್ನೊಂದು ಸ್ವಲ್ಪ ಇದೆ.
Computer.
Computer plus table, computer table. ನಿಮ್ಮ ಕೈಲಿರುವಂತಹ ಯಾವುದಾದ್ರೂ ವಸ್ತುವನ್ನು ಕೊಡಿ, ನಿಮ್ದೇ ವಸ್ತು ಯಾವುದನ್ನು ಕೊಡ್ಬೋದು. ಅಗ್ರಜ ಒಂದು ವಸ್ತುವನ್ನು ಕೊಟ್ಟಿದ್ದಾರೆ. ಭವ್ಯಶ್ರೀ, ನಿನ್ನಲ್ಲಿ ಒಂದು ವಸ್ತು ಏನಿದೆ ಅಮ್ಮ?
ಒಂದೇನೋ ವೈಟ್ ಕಲರ್ ಮತ್ತೆ ಗ್ರೀನ್ ಕಲರ್ ಏನೋ ಒಂಥರ ಪೇಸ್ಟ್.
ವೈಟ್ ಕಲರ್ ಮತ್ತೆ ಗ್ರೀನ್ ಕಲರ್ ಏನೋ ಪೇಸ್ಟ್ ತರ ಇದೆ ಅಂತ ಹೇಳ್ತಾರೆ. ಹೆಸರು ಗೊತ್ತಾಗ್ತಾ ಇಲ್ಲ ನಮ್ಗೆ. ನೋಡಿ.
ಮೇಡಮ್ ಒಂದು ಸೆಕೆಂಡ್ ಹಾಗೆ ಇಟ್ಕೊಳ್ಳಿ ಮೇಡಮ್, ಇಟ್ಕೊಳ್ಳಿ. ಅವ್ರು ಒನ್ ಮೋರ್, ಇನ್ನೊಂದು ಸರ್, ಇಲ್ಲಿ ನೋಡಿ. One second, one second.